ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು GCompris ಸಾಫ್ಟ್ವೇರ್ನ ಮೊದಲ ಎರಡು ಕೆಟಗರೀಸಲ್ಲಿ ಇರೋ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತಿದ್ವಿ. ಈ ವಿಡಿಯೋದಲ್ಲಿ ಈ ಎರಡು ಕೆಟಗರೀಸಲ್ಲಿರೋ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಕೆಟಗರಿಯಲ್ಲಿ ಮೂರು ಸೆಕ್ಷನ್ಸ್ ಇವೆ ಅಲ್ವಾ, ಎಕ್ಸ್ಪೆರಿಮೆಂಟ್, ಹಿಸ್ಟರಿ, ಜಿಯೋಗ್ರಫಿ ಅಂತ. ಎಕ್ಸ್ಪೆರಿಮೆಂಟ್ ಸೆಕ್ಷನಲ್ಲಿರೋ ಎಕ್ಸ್ಪ್ಲೋರ್ ಫಾರ್ಮ್ ಅನಿಮಲ್ಸ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ ಇವಾಗ. ಈ ಆಟದಲ್ಲಿ ಮೂರು ಲೆವೆಲ್ಸ್ ಇರುತ್ತೆ. ಮೊದಲನೇ ಲೆವೆಲಲ್ಲಿ ನೀವು ಇಲ್ಲಿ ಪ್ರಾಣಿಗಳನ್ನು ನೋಡ್ತಾ ಇದ್ದೀರಾ ಅಲ್ವಾ, ಹೀಗೆ ಪ್ರತಿ ಪ್ರಾಣಿ ಮೇಲೆ ಕ್ಲಿಕ್ ಮಾಡಿದಾಗ ಆ ಪ್ರಾಣಿ ಹೇಗೆ ಕಾಣಿಸುತ್ತೆ, ಅದನ್ನು ಏನಂತ ಕರಿತೀವಿ, ಹೇಗೆ ಸೌಂಡ್ ಮಾಡುತ್ತೆ ಅನ್ನೋದ್ರ ಜೊತೆಗೆ ಆ ಪ್ರಾಣಿ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಬೋದು. ಈ ಲೆವೆಲಲ್ಲಿ ನೀವು ಏನು ಮಾಹಿತಿ ತಿಳ್ಕೊತೀರಾ ಅದರ ಬೇಸಿಸ್ ಮೇಲೆ ನೆಕ್ಸ್ಟ್ ಎರಡು ಲೆವೆಲ್ಸಲ್ಲಿ ನಿಮಗೆ ಪ್ರಶ್ನೆಗಳಿರುತ್ತೆ. ಸೊ ನೀವು ಮೊದಲನೇ ಲೆವೆಲಲ್ಲಿ ಎಲ್ಲ ಪ್ರಾಣಿಗಳ ಮೇಲೆ ಕ್ಲಿಕ್ ಮಾಡಿ ಮಾಹಿತಿನ ಸರಿಯಾಗಿ ತಿಳ್ಕೊಬೇಕು. ನೆಕ್ಸ್ಟ್ ಲೆವೆಲಲ್ಲಿ ನಿಮಗೆ ಪ್ರಾಣಿದು ಧ್ವನಿ ಕೇಳಿಸುತ್ತೆ, ಹೇಗೆ ಸೌಂಡ್ ಮಾಡುತ್ತೆ ಅಂತ. ಆ ಧ್ವನಿ ಯಾವ ಪ್ರಾಣಿದು ಅಂತ ಕಂಡುಹಿಡಿಬೇಕು. ನಿಮಗೆ ಧ್ವನಿ ಸರಿಯಾಗಿ ಕೇಳಿಸ್ಲಿಲ್ಲ ಅಂದರೆ ಇಲ್ಲಿ ರೀಪ್ಲೇ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಮತ್ತೆ ಕೇಳಿಸ್ಕೋಬೋದು. ಈ ಥರ ಎಲ್ಲ ಪ್ರಾಣಿಗಳ ಧ್ವನಿನ ನೀವು ಕರೆಕ್ಟಾಗಿ ಕಂಡು ಹಿಡಿದ್ರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ. ನೆಕ್ಸ್ಟ್ ಲೆವೆಲಲ್ಲಿ ಪ್ರಾಣಿ ಬಗ್ಗೆ ಹಿಂಟ್ ಕಾಣಿಸುತ್ತೆ ನಿಮಗೆ ಸ್ಕ್ರೀನ್ ಮೇಲೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ, this animal is a close relative to the goat. ಅಂದರೆ ಗೋಟ್ಗೆ ತುಂಬ ಹತ್ರದಲ್ಲಿರೋ ಪ್ರಾಣಿ ಯಾವುದು? ಕುರಿ ಅಥವಾ ಶೀಪ್ ಅಂತ ಕರಿತೀವಲ್ವಾ. ಸೊ ಈ ಥರ ಎಲ್ಲ ಪ್ರಾಣಿಗಳನ್ನ ಸರಿಯಾಗಿ ಗೆಸ್ ಮಾಡಿದ್ಮೇಲೆ ಆಟನ ವಿನ್ ಆಗ್ತೀರಾ. ಮತ್ತೆ ನೀವು ಆಟನ ರೀಸ್ಟಾರ್ಟ್ ಮಾಡಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ರೀಸ್ಟಾರ್ಟ್ ಮಾಡ್ಬೋದು. ಮತ್ತೆ ಇವಾಗ ನಾವು ಮೆನುಗೆ ವಾಪಸ್ ಹೋಗೋಣ. ಇಲ್ಲಿ ಹಿಸ್ಟರಿ ಸೆಕ್ಷನಲ್ಲಿ ಫ್ಯಾಮಿಲಿ ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ನೋಡೋಣ. ಈ ಆಟದಲ್ಲಿ ಈ ತರ ಫ್ಯಾಮಿಲಿ ಟ್ರೀ ಇರುತ್ತೆ. ನೀವು ನೋಡ್ತಾ ಇರೋ ಹಾಗೆ ವೃತ್ತಗಳನ್ನ ಈ ತರ ಲೈನ್ಸ್ ಇಂದ ಕನೆಕ್ಟ್ ಮಾಡಿರ್ತಾರೆ. ಲೈನ್ಸ್ ಮಧ್ಯ ಈ ತರ ರಿಂಗ್ಸ್ ಇದ್ರೆ ಆ ಲೈನ್ ಕನೆಕ್ಟ್ ಮಾಡಿರೋ ಎರಡು ವೃತ್ತಗಳ ಒಳಗಡೆ ಇರೋ ವ್ಯಕ್ತಿಗಳು ಮ್ಯಾರಿಡ್ ಕಪಲ್, ಅವರಿಬ್ಬರಿಗೂ ಮದುವೆ ಆಗಿದೆ ಅಂತ ಅರ್ಥ.
ವೈಟ್ ಸರ್ಕಲ್ ಒಳಗಡೆ ಇರೋ ವ್ಯಕ್ತಿ ನೀವು ಅಂದ್ಕೊಂಡ್ರೆ ಇವರ ಅಣ್ಣ ಅಥವಾ ತಮ್ಮ ನಿಮಗೆ ಭಾವ ಅಥವಾ ಮೈದುನ ಆಗ್ತಾರಲ್ವಾ. ಭಾವ ಅಥವಾ ಮೈದುನನ ಇಂಗ್ಲೀಷಲ್ಲಿ ಬ್ರದರ್ ಇನ್ ಲಾ ಅಂತ ಕರೀತಾರೆ. ನೀವು ಇಲ್ಲಿ ಇಷ್ಟು ಆಪ್ಷನ್ಸ್ ನೋಡ್ತಾ ಇದ್ದೀರಾ ಅಲ್ವಾ. ಫಾದರ್ ಇನ್ ಲಾ ಅಂದರೆ ಕನ್ನಡದಲ್ಲಿ ಮಾವ, ಮದರ್ ಇನ್ ಲಾ ಅಂದರೆ ಅತ್ತೆ, ಸಿಸ್ಟರ್ ಇನ್ ಲಾ ಅಂದರೆ ಅತ್ತಿಗೆ ಅಥವಾ ನಾದಿನಿ ಅಂತ ಹೇಳ್ತಾರೆ. ಬ್ರದರ್ ಇನ್ ಲಾ ಅಂದರೆ ನಾನು ಇವಾಗ ಹೇಳಿದ ಹಾಗೆ ಭಾವ ಅಥವಾ ಮೈದುನ, ಹಾಗೆ ಡಾಟರ್ ಇನ್ ಲಾ ಅಂದರೆ ಸೊಸೆ. ಸೊ ನೀವು ಇಲ್ಲಿ ಬ್ರದರ್ ಇನ್ ಲಾ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಆಟ ಕಂಪ್ಲೀಟ್ ಆಗುತ್ತೆ.
ಇಲ್ಲಿ ತುಂಬ ಲೆವೆಲ್ಸ್ ಇದೆ. ಈ ಲೆವೆಲ್ಸನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ನೀವು ಕುಟುಂಬದಲ್ಲಿ ಏನೆಲ್ಲ ಸಂಬಂಧಗಳಿರುತ್ತೆ, ಯಾರನ್ನ ಏನಂತ ಕರಿತೀವಿ ಇಂಗ್ಲೀಷ್ನಲ್ಲಿ ಅನ್ನೋದನ್ನು ಕಲ್ತ್ಕೋಬೋದು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ ಈ ಆಟ.
ಇವಾಗ ಮತ್ತೆ ಮೆನುಗೆ ಬಂದು ನಾವು ಜಿಯೋಗ್ರಫಿ ಸೆಕ್ಷನಲ್ಲಿರೋ ಲೊಕೇಟ್ the countries ಆಟ ಆಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೀವು ನಕ್ಷೆ ನೋಡ್ತಾ ಇದ್ದೀರಾ ಅಲ್ವಾ, ಬಲ್ಗಡೆ ಕಾಂಟಿನೆಂಟ್ಸ್ ಅಂದರೆ ಖಂಡಗಳು ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಖಂಡಗಳದ್ದು ನಕ್ಷೆ ಇದೆ, ಮತ್ತೆ ಎಡಗಡೆ ಪೀಸಸ್ ಇದೆ. ಈ ನಕ್ಷೆನ ಮತ್ತೆ ರೀಡ್ರಾ ಮಾಡೋದಕ್ಕೆ ನೀವು ಇಲ್ಲಿರೋ ಪೀಸಸ್ನ ಈ ನಕ್ಷೆನಲ್ಲಿ ಕರೆಕ್ಟ್ ಜಾಗಕ್ಕೆ ಡ್ರಾಪ್ ಮಾಡೋದ್ರ ಮೂಲಕ ನಕ್ಷೆನ ಮತ್ತೆ ಬಿಡಿಸ್ಬೇಕು. ಇದು ಅಮೇರಿಕಾ ಖಂಡ ಅಲ್ವಾ, ಸೊ ಇಲ್ಲಿ ಹುಡುಕ್ಬೇಕು ನೀವು. ಈ ಆರೋ ಮೇಲೆ ಕ್ಲಿಕ್ ಮಾಡಿದರೆ ಇದು ಅಮೇರಿಕಾ ಖಂಡ ಅಲ್ವಾ, ಈ ಥರ ಸೆಲೆಕ್ಟ್ ಮಾಡಿ ಇಲ್ಲಿಗೆ ಡ್ರಾಪ್ ಮಾಡಬೇಕು ಆ ಪೀಸ್ನ. ಅದೇ ರೀತಿ ಇದು ಆಫ್ರಿಕಾ ಖಂಡ, ಇಲ್ಲಿಗೆ ಫಿಟ್ ಆಗುತ್ತಲ್ವಾ, ಈ ಥರ ಸೆಲೆಕ್ಟ್ ಮಾಡಿ ಮೌಸ್ದು ಲೆಫ್ಟ್ ಬಟನ್ ಒತ್ತಿ ಹಿಡ್ಕೊಂಡು ಹೀಗೆ ತಗೊಂಬಂದು ಇಲ್ಲಿಗೆ ಡ್ರಾಪ್ ಮಾಡಬೇಕು. ನೆಕ್ಸ್ಟು ಇದು ಏಷ್ಯಾ, ಏಷ್ಯಾ ಖಂಡ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತಲ್ವಾ, ಸೊ ಇಲ್ಲಿಗೆ ಹಾಕಬೇಕು ಈ ಪೀಸ್ನ. ನೆಕ್ಸ್ಟು ಇದು ಯುರೋಪ್, ಏಷ್ಯಾ ಪಕ್ಕ, ಹಾಗೆಯೇ ಇದು ಓಶಿಯಾನಿಯಾ, ಸೊ ಇಲ್ಲಿ ಬರುತ್ತೆ. ನೆಕ್ಸ್ಟು ಇದು ಅಂಟಾರ್ಟಿಕಾ ಖಂಡ ಅಲ್ವಾ, ಇದನ್ನು ಇಲ್ಲಿಗೆ ಹಾಕಿದರೆ ಈ ಥರ ನಕ್ಷೆನ ಬಿಡಿಸ್ಬೋದು. ನೆಕ್ಸ್ಟು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ ನೀವು. ಇಲ್ಲಿ ಮುಂದಿನ ಲೆವೆಲ್ಗಳಲ್ಲಿ ಪ್ರತಿ ಖಂಡದಲ್ಲೂ ಯಾವ ಯಾವ ದೇಶಗಳಿದೆ ಅನ್ನೋದನ್ನು ಕಲ್ತ್ಕೋಬೋದು, ಹಾಗೆ ಆ ಖಂಡದ ನಕ್ಷೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಕಲ್ತ್ಕೋಬೋದು. ಇವಾಗ ನಾವು ಈ ಕೆಟಗರಿಯಲ್ಲಿರೋ ಪ್ರೋಗ್ರಾಮಿಂಗ್ ಮೇಜ್ ಆಟ ಆಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಕ್ಲಿಕ್ ಮಾಡಿದರೆ ಈ ಆಟ ಆಡೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಕಾಣಿಸುತ್ತೆ.
ನಾವು ದಿಕ್ಕನ್ನ ಹೇಳುವಾಗ ಎಡಗಡೆ ಹೋಗಿ ಬಲಗಡೆ ಹೋಗಿ ಅಂತ ಹೇಳ್ತೀವಲ್ವಾ, ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡೋದು ಅಂತ ಹೇಳ್ತೀವಿ. ಇನ್ಸ್ಟ್ರಕ್ಷನ್ ಅಂದರೆ ಮಾರ್ಗಸೂಚಿ ಅಂತ ಹೇಳ್ಬೋದು.
ಓದಿದ ಮೇಲೆ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಆಟ ಆಡೋದನ್ನು ಶುರು ಮಾಡ್ಬೋದು. ಇಲ್ಲಿ ಪೆಂಗ್ವಿನ್ಗೆ ಟಕ್ಸ್ ಅಂತ ಹೇಳ್ತೀವಿ. ಇದು ಫಿಶ್ ಹತ್ರ ಹೋಗೋದಕ್ಕೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಮೂರು ರೀತಿ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಟಕ್ಸ್ ಒಂದು ಸ್ಟೆಪ್ಪು ನೇರ ಹೋಗಬೇಕು ಮುಂದೆ ಅಂದರೆ ಈ ಇನ್ಸ್ಟ್ರಕ್ಷನ್ ಕೊಡಬೇಕು. ಎಡಗಡೆ ತಿರುಗಬೇಕು ಅಂದರೆ ಈ ಇನ್ಸ್ಟ್ರಕ್ಷನ್ ಕೊಡಬೇಕು. ಬಲಗಡೆ ತಿರುಗಬೇಕು ಅಂದರೆ ಈ ಇನ್ಸ್ಟ್ರಕ್ಷನ್ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟ್ರಕ್ಷನ್ನ ಕೊಡಬೇಕು. ಇಲ್ಲಿ ಟಕ್ಸ್ ಒಂದು ಸ್ಟೆಪ್ ನೇರ ಹೋಗಬೇಕಲ್ವಾ, ಇದನ್ನು ಕೊಡೋಣ ಇನ್ಸ್ಟ್ರಕ್ಷನ್. ನೆಕ್ಸ್ಟು ಇಲ್ಲಿಗೆ ಬಂದಮೇಲೆ ಎಡಗಡೆ ತಿರ್ಕೊಂಡು ಎರಡು ಸ್ಟೆಪ್ ಮುಂದೆ ಹೋಗಬೇಕು. ಸೊ ನಾನು ಇಲ್ಲಿ ಕ್ಲಿಕ್ ಮಾಡಿ ಎರಡು ಸರಿ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿಗೆ ಬಂದಮೇಲೆ ಬಲಗಡೆ ತಿರುಗಬೇಕಲ್ವಾ, ಈ ಇನ್ಸ್ಟ್ರಕ್ಷನ್ ಕೊಟ್ಟು ನೆಕ್ಸ್ಟ್ ಒಂದು ಸ್ಟೆಪ್ ಹೋಗೋದಕ್ಕೆ ಈ ಇನ್ಸ್ಟ್ರಕ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ನಂತರ ಈ ಥರ ನಾವು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ವೋ ಅದೇ ರೀತಿ ಫಿಶ್ ಹತ್ರ ಹೋಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಆಟ. ಟಕ್ ಫಿಶ್ ಹತ್ರ ಹೋಗೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಡೋದು ಹೇಗೆ ಅಂತ ಕಲ್ತ್ಕೊಳ್ಳೋ ಥರ ಎಷ್ಟು ವಿಷಯಗಳನ್ನು ಕಲ್ತ್ಕೊಂಡ್ವಿ ಅಲ್ವಾ ನಾವು ಈ ಕೆಟಗರೀಸಲ್ಲಿರೋ ಆಟಗಳನ್ನು ಆಡೋದ್ರ ಮೂಲಕ. ಇದೇ ರೀತಿ ಈ ಕೆಟಗರೀಸಲ್ಲಿ ಉಳಿದಿರೋ ಆಟಗಳನ್ನು ಆಡೋದ್ರ ಮೂಲಕ ನೀವು ಹೊಸ ಹೊಸ ವಿಷಯಗಳನ್ನು ಕಲ್ತ್ಕೋತಾ ಇರಿ GCompris ಬಳಸ್ಕೊಂಡು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಎರಡು ಕೆಟಗರೀಸಲ್ಲಿರೋ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.